ತಮ್ಮ ಆಕ್ಷನ್ ಪ್ರತಿಕ್ರಿಯೆ.
ಸರ್, ಮೊದಲನೇದಾಗಿ ನಮ್ಮ ಆತ್ಮೀಯರು ನನ್ನ ಜೊತೆಯಲ್ಲಿ ಹೆಸರಾಗಿ ಕೂಡ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮಾನ್ಯ ಪುಟ್ಟಣ್ಣರವರು ಗೆದ್ದಿರೋದಕ್ಕೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಸ್ ಸಿ ವಿಭಾಗ ಹೇಳ್ತೀನಿ. ಅದೇ ಜ ಅದೇ ರೀತಿಯಲ್ಲಿ ನಮ್ಮ ದೇಶವನ್ನು ಪ್ರಗತಿಗೆ ಕೊಂಡೊಯ್ತಕ್ಕಂಥ ಕೊಳ್ಳತಕ್ಕಂಥ ಉಪಾಧ್ಯಾಯರುಗಳು ಏನಿದ್ದಾರೆ ಇವತ್ತು, ಆ ಮತದಾರರುಗಳು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಜಯನ. ನಾನು ಕೂಡ ಅವ್ರಿಗೂ ಕೂಡ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಪಕ್ಷಗಳಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ತಾವು ಕೂಡ ಹೇಳ್ತಾ ಇದ್ದೀರಿ, ಪುಟ್ಟಣ್ಣವರು ದಳದಲ್ಲಿ ಗೆದ್ದಿದ್ರು, ಬಿ ಜೆ ಪಿಯಲ್ಲಿ ಗೆದ್ದಿದ್ರು ಅಂದರೆ ಅದರ ಅರ್ಥ ಅವ್ರಿಗೆ ಇದು ಕಾಂಗ್ರೆಸ್ಸಿನ ಗೆಲುವಲ್ಲ ಅಂತಕ್ಕಂಥ ಒಂದು ಮಾಹಿತಿ ಹೇಳ್ತಾ ಇದ್ದಾರೆ. ಇಲ್ಲ ದಳದವರು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ, ಇಲ್ಲ ಬಿ ಜೆ ಪಿಯವರು ಕೂಡ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಬಿ ಜೆ ಪಿಯನ್ನು ಯಾತಕ್ಕೆ ಬಿಟ್ಟು ಬಂದೆ ಅಂತಕ್ಕಂಥದ್ದನ್ನು ಮಾನ್ಯ ಪುಟ್ಟಣ್ಣರವರು ಕೂಡ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಇದಕ್ಕಿಂತ ದೊಡ್ಡ ಇವತ್ತು ನಗರ ಪ್ರದೇಶಗಳು ಅಂತ ಹೇಳಿದ್ರೆ ಮತ್ತು ಪದವೀಧರ ಕ್ಷೇತ್ರ ಮತ್ತು ಬಿ ಜೆ ಪಿಯವರ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದು ನನಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಕೂಡ ನಾನು ಬ್ಲಾಕ್ ಕಾಂಗ್ರೆಸ್ಸಿನ ಜನರಲ್ ಸೆಕ್ರೆಟರಿಯಾಗಿ ಟೇಬಲ್ ಬೂತ್ ಇಟ್ಕೊಂಡು ಬೂತಲ್ಲಿ ಕುಳಿತಿದ್ದೀನಿ. ನಾನು ಎಷ್ಟೋ ಜನ ನಮ್ಮ ಹತ್ರ ಬರ್ತಿರಲಿಲ್ಲ, ಓಟ್ ಯಾರಿಗೆ ಬೇಕಾದ್ರೆ ಹಾಕ್ಬೋದಾಗಿತ್ತು. ಆ ಸಂದರ್ಭದಲ್ಲಿ ಕೇಳ್ತಾ ಇದ್ವಿ ನಾವು, ಯಾಕೆ ನಾವು ನಮ್ಮ ಹತ್ರ ಬರ್ಸ್ಕೊಂಡು ಹೋಗಿ, ನಾವು ಅಲ್ಲಿ ಚೀಟಿ ಬರ್ಸ್ಕೊಂಡು ಹೋಗಿ ನಿಮ್ಗೆ ಹಾಕಿದ್ರಾದ್ರೂ ನಂಬ್ತಾರೆ, ನಿಮ್ಮ ಹತ್ರ ಚೀಟಿ ಬರ್ಸ್ಕೊಂಡು ಹೋಗಿ ನಾವು ಬಿ ಜೆ ಪಿಗೆ ಹಾಕಿದ್ರು ಅವ್ರು ನಂಬೋದಿಲ್ಲ. ಬೇಡಿ ಸರ್, ಇದೆಲ್ಲ ಭಾಳ ದೊಡ್ಡ ವ್ಯವಸ್ಥೆ ಇದೆ ಅಂತೇಳಿ ಮತದಾರರುಗಳು ನನ್ನ ಹತ್ರ ಮಾತಾಡಿರ್ತಕ್ಕಂಥ ವಿಚಾರಗಳು ನನಗೆ ಗೊತ್ತಿರ್ತಕ್ಕಂಥ. ಸೊ ಹಾಗಾಗಿ ಇವತ್ತು ನೀವು ಸೋತಿರೋದು ಎಂಥ ಸ್ಥಳದಲ್ಲಿ ಗೊತ್ತಾ? ನಿಮ್ಮ ತೇಜಸ್ವಿ ಸೂರ್ಯ ಇರ್ತಕ್ಕಂಥದ್ದು ಇರ್ತಕ್ಕಂಥ ಏನು ಸರ್ ಅವ್ರ ಹೆಸರು, ಎಂ ಪಿ, ಭಾಳ ಘಟಾನುಘಟಿಗಳು ಇರ್ತಕ್ಕಂಥ ಕ್ಷೇತ್ರ ಇರ್ತಕ್ಕಂಥದ್ದು. ಸಾಕಷ್ಟು ನೀವು ನೀವೇ ಹೇಳ್ತೀರಿ, ಬೆಂಗಳೂರಲ್ಲಿ ಅತಿ ಹೆಚ್ಚು ವಿಧಾನ ಸಭೆ ಶಾಸಕರುಗಳು ಗಿಂತ ಜೆ ಡಿ ಎಸ್ಗಿಂತ ಅಂತೇಳಿ. ನೀವು ಅಂಥ ಸ್ಥಳದಲ್ಲಿ ಒಬ್ಬ ಶಿಕ್ಷಕ ಕ್ಷೇತ್ರದಲ್ಲಿ ನೀವು ಸೋತಿದ್ದೀರಿ ಅಂತ ವಿತ್ತಂಡವಾದಗಳನ್ನು ಮಾಡೋದನ್ನು ಮೊದಲನೇದಾಗಿ ಬಿಡಿ. ನಾನು ಹೇಳಿದ್ದೀನಿ, ಇವತ್ತು ಹದಿನೆಂಟನೇ ಹದಿನೆಂಟು ವರ್ಷಕ್ಕೆ ಮತದಾನವನ್ನು ಕೊಟ್ಟಿರ್ತಕ್ಕಂಥದ್ದು.
ಕಾಲದಲ್ಲಿ ಕೊಟ್ಟಂಥ ಒಂದು ಮತದಾನದ ಹಕ್ಕು. ಇವತ್ತು ಹದಿನೆಂಟು ವರ್ಷದ ಒಬ್ಬ ಯುವಕ ಅವನೇ ಕೇಳಲ್ಲ, ಹೋಗಿ ತನ್ನ ಶಿಕ್ಷಕರನ್ನ ಪಾಠ ಮಾಡಿದಂಥವ್ರನ್ನ ಹೋಗಿ ಕೇಳ್ತಾನೆ, ಸರ್ ನಾನು ಓಟ್ ಹಾಕಬೇಕು, ಯಾರಿಗೆ ಹಾಕ್ಲಿ ಅಂತ ಹೇಳಿ ಮತದಾರರು ಬಿ ಜೆ ಪಿಗೆ ಹಾಕಿ ಅಂತ ಹೇಳ್ತಾರೆ, ದಳಕ್ಕೆ ಹಾಕಿ ಅಂತ ಹೇಳ್ತಾರೆ. ಇವೆಲ್ಲ ಕೂಡ ಮುನ್ ಇದು ಯಾಕೆ ದಿಕ್ಸೂಚಿ ಅಂತ ಕೇಳ್ತಿರಲ್ಲ, ಇದನ್ನ ಇದನ್ನೇ ನನ್ನ ಉತ್ತರ. ಇದಕ್ಕೆ ದಿಕ್ಸೂಚಿ. ಇವತ್ತು ಕಾಂಗ್ರೆಸ್ಸಿನ ಪರವಾದಂಥ ರಾಜ್ಯದಲ್ಲಿ ಅಲೆ ಎದ್ದಿದೆ. ಕಾಂಗ್ರೆಸ್ ಎಲ್ಲ ಅಭ್ಯರ್ಥಿಗಳು ನನಗಿರೋ ಪ್ರಕಾರ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ತೀವಿ. ಮತ್ತು ನೆಕ್ ಟು ನೆಕ್ ಫೈಟ್ ಇರ್ತಕ್ಕಂಥ ಇನ್ನೂ ನಾಲ್ಕು ಎರಡು ಮೂರು ಕ್ಷೇತ್ರಗಳು ಇದ್ದರೆ ನಾನು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀನಿ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಬಟ್ ನಾವು ಹೇಳ್ತಾ ಇದ್ದೀವಿ, ಅತಿ ಹೆಚ್ಚು ಸ್ಥಾನಗಳನ್ನು ನಿಮ್ಮಿಬ್ಬರಿಗಿಂತ ಅತಿ ಹೆಚ್ಚು ಸ್ಥಾನಗಳನ್ನು ನಾವು ಕಾಂಗ್ರೆಸ್ನವರು ಗೆಲ್ತೀವಿ. ಇದರ ರಾಜ್ಯದ ಮತದಾರರು ನಮ್ಮ ಪರವಾಗಿದ್ದಾರೆ. ಗ್ಯಾರಂಟಿಗಳು ಇವತ್ತು ಗ್ಯಾರಂಟಿಗಳು ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರ ಮುಖಾಂತರ ಏನೇನು ಆಗ್ತಿದೆ ಅಂತಕ್ಕಂಥದ್ದು ಕೂಡ ಒಬ್ಬ ಕಾರ್ಯಕರ್ತರಿಗೆ ಮತ್ತು ಅವ್ರಿಗೆ ಆ ಕೆಲಸವನ್ನು ಮಾಡೋದಕ್ಕೆ ಸಾವಿರ ರೂಪಾಯಿ ಸರ್ಕಾರದಿಂದನೇ ಕೊಡ್ತಾ ಇದ್ದಾರೆ. ಸರ್ಕಾರದ ಸವಲತ್ತುಗಳು ಒಬ್ಬ ಒಬ್ಬ ಹಾಗೆ ತಲುಪಬೇಕು ಅಂತಕ್ಕಂಥ ಮಾ ಅಂತಕ್ಕಂಥ ಸವಲತ್ತುಗಳು ತಲುಪಬೇಕಂತಕ್ಕಂಥದ್ದನ್ನು ಕಾಂಗ್ರೆಸ್ ಬಿಟ್ಟರೆ ಯಾವುದೇ ಪಕ್ಷನೂ ನಾವು ಮಾಡೋಕ್ಕಾಗ ಮಾಡೋದಕ್ಕಾಗಲ್ಲ. ವರ್ಷಗಳು ಡಬಲ್ ಇಂಜಿನ್ ಸರ್ಕಾರ ಅಂದರೆ ಎಲ್ಲ ಮಾಡಿದ್ರೆ ಏನೂ ಮಾಡದೇ ಇರೋದಕ್ಕೆ ನಿಮ್ಮನ್ನು ರಾಜ್ಯವನ್ನು ಬಿ ಜೆ ಪಿ ಸರ್ಕಾರವನ್ನು ತಿರಸ್ಕಾರ ಮಾಡಿದ್ದಾರೆ. ಸ್ಮಾರ್ಟ್ ಸಿಟಿ ಅಂದ್ರಿ, ಅದಾಗಲಿಲ್ಲ. ಇನ್ನೇನೋ ಹದಿನೈದು ಲಕ್ಷ ಅಂದ್ರಿ, ಉದ್ಯೋಗ ಅಂದ್ರಿ, ಯಾವುದೂ ಕೂಡ ಆಗ್ತಾ ಇಲ್ಲ. ಇವತ್ತು ರೈತರು ಒಂದು ಒಳ್ಳೆ ನಮ್ಮನ್ನೇನಾದರೂ ದೆಹಲಿಗೆ ಬಿಡಲಿಲ್ಲ ಅಂದರೆ ನಿಮ್ಮನ್ನು ಹಳ್ಳಿಗೆ ಬಿಡೋದಿಲ್ಲ ರಾಜಕಾರಣಿಗಳನ್ನ ಅಂತ ಭಾಳ ಸೂಕ್ಷ್ಮತೆಯಿಂದ ಎಚ್ಚರಿಕೆಯಿಂದ ರಾಜಕಾರಣ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಪ್ರಜೆಗಳಿಗೆ ಗೌರವ ಕೊಡಬೇಕು, ಒಂದು ಮತವನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ರೈತರು ಅವ್ರ ಕೈಲಿ ಜೀವನವನ್ನು ಸಾಗ್ಸೋಕ್ಕಾಗದೆ, ಸಾಲವನ್ನು ತೀರ್ಸೋಕ್ಕಾಗದೆ ಇರೋದಕ್ಕೆ ಅವರು ಪ್ರತಿಭಟನೆಗಳು. ಹಾಗಾಗಿ ನಾನು ನಿಮಗೆ ಹೇಳ್ತೀನಿ, ಎಲ್ಲ ಹಂತದಲ್ಲೂ ಕೂಡ ನೀವು ಫೇಲ್ಯೂರ್ ಆಗಿದ್ದೀರಿ. ಮತ್ತು ಬಹಳ ಪ್ರಮುಖವಾದ ವಿಚಾರ ಏನು ಗೊತ್ತಾ ಅಂದರೆ, ಚಂಡೀಗಢಲ್ಲಿ ಒಬ್ಬ ಅಧಿಕಾರಿಯನ್ನು ಉಪಯೋಗಿಸ್ಕೊಂಡು, ಒಬ್ಬನೇ ಒಬ್ಬ ಅಧಿಕಾರಿಯನ್ನು ಉಪಯೋಗಿಸ್ಕೊಂಡು ನಿಮ್ಮ ಪಕ್ಷಕ್ಕೆ ಬಹುಮತ ಇಲ್ಲದೆ ತಗೊಂಡು ಮೇಯರ್ ಮಾಡಿದ್ರಿ. ಸುಪ್ರೀಂ ಕೋರ್ಟು ಇವತ್ತು ಯಾವ ರೀತಿ ನಿಮಗೆ ಚೀಮಾರಿ ಹಾಕಿದೆ, ಎಲ್ಲ ಹಂತದಲ್ಲೂ ಕೂಡ ನೀವು ಅಂತಕ್ಕಂಥದ್ದನ್ನು ಎಲ್ಲ ನ್ಯಾಯಾಲಯಗಳು ಎತ್ತಿಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಹೇಳತಕ್ಕಂಥದ್ದೆಲ್ಲ ಸುಳ್ಳು. ಮಾಧ್ಯಮ ಅವರೆಲ್ರಿಗೂ ಕೂಡ ನಾ ಬಿ ಜೆ ಪಿ ಎಲ್ಲಿ ಗೆದ್ದು ಬಿಡ್ತೀವಿ, ಎಲ್ಲಿ ಗೆದ್ದಿದೆ? ಬಿ ಜೆ ಪಿ ನಾನ್ನೂರು ಸೀಟ್ ಬಂತು, ಮುನ್ನೂರು ಸೀಟ್ ಬಂತು, ಎಲ್ಲಿ ಎಲ್ಲಿ ಅಂತ ದೇಶ ಅಲ್ಲ, ಸುಲಭವಾದಂಥ ಮತದಾರರಲ್ಲ. ನೀವು ನಾವು ಕೂಡ ಹೇಳೋದಿಲ್ಲ, ಚುನಾವಣೆ ಆಗಲಿ, ನಮ್ಮ ಸಾಮರ್ಥ್ಯ ಏನು ಕಾಂಗ್ರೆಸ್.
ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಬಂತು, ಉಪಚುನಾವಣೆ ಚುನಾವಣೆ ಇದ್ದೀವಿ, ಇನ್ನೂ ಹತ್ತು ಹಲವಾರುಗಳು ಮೊನ್ನೆನೂ ಕೂಡ ಯಾವುದೋ ಬಳ್ಳಾರಿ ಅಥವಾ ಯಾವುದೋ ಇರಬೇಕು, ಅಲ್ಲೂ ಕೂಡ ನಮ್ಮ ಕಾಂಗ್ರೆಸ್ಸಿನ ಮೇಯರ್ಗಳಾಗಿದ್ದಾರೆ. ಸೊ ಎಲ್ಲ ಕಡೆ ನಮಗೆ ಒಳ್ಳೆಯ ಒಂದು ಬೆಂಬಲ ನಮಗೆ ಸಿಗ್ತಾ ಇದೆ. ಹಾಗಾಗಿ ನಾನು B J P G J D S ಅವರಿಗೆ ಭಾಳ ಒಂದು ತಕ್ಕ ಉತ್ತರವನ್ನು ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಂಸದರು ತೇಜಸ್ವಿ ಸೂರ್ಯ ಒಂದ್ ಕಡೆ, ಮಾಜಿ ಮುಖ್ಯಮಂತ್ರಿಗಳು ಸಂದ ಸದಾನಂದ ಗೌಡರು, ಈ ಕ್ಷೇತ್ರದಲ್ಲಿ ಬಿಜೆಪಿ ಭದ್ರಕೋಟೆ ಗೆಲ್ಸ್ಕೊಳಕ್ ಕಾಂಗ್ರೆಸ್ಗೆ ಮುಡುಪಾಗಿ ಇಟ್ಟವರ ಸರ್ ಮತದಾರರು.
ಖಂಡಿತ ಸರ್, ಇದು ಯಾವತ್ತೂ ಕೂಡ ಪ್ರಜಾಪ್ರಭು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಹೋದರೆ ಎಲ್ಲ ಹಂತದಲ್ಲೂ ನಮಗೆ ಬೆಂಬಲಗಳನ್ನು ಕೊಡ್ತಾ ಹೋಗ್ತಾರೆ. ಮತದಾರರಾಗಲಿ ನಮ್ಮ ಪರವಾಗಿ ಬರ್ತಾರೆ. ಅಕಸ್ಮಾತ್ ನಾವು ವ್ಯತಿರಿಕ್ತವಾಗಿ ನಾವು ಮಾಡಿದ್ರೆ ಎಲ್ಲ ಹಂತದಲ್ಲೂ ಪ್ರತಿ ಹಂತದಲ್ಲೂ ನಮ್ಮನ್ನು ತೇಜವಧೆ ಮಾಡೋದನ್ನು ಮಾಡ್ತಾ ಬರ್ತಾರೆ. ಹಾಗಾಗಿ ಈ ಇದು ನನಗೆ ನೋಡಿ, ಇವತ್ತು ತೇಜಸ್ವಿ ಸೂರ್ಯಗೆ ಟಿಕೆಟ್ ಕೊಡಲ್ಲ ಅಂತ ಮಾತಾಡ್ತಾರೆ. ಫುಲ್ ಎಂ ಪಿ ಅಂತ ತಾವು ಮಾಧ್ಯಮದವರು ಹೇಳ್ತಾ ಇದ್ದೀರಿ. ಆ ಪೇ ಪವರ್ಫುಲ್ ಇದಾದಮೇಲೆ ಅದು ಹೆಂಗೆ ಅವರು ಟಿಕೆಟ್ ತಪ್ಪಿಸ್ತಾರೆ? ಇವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ರಕ್ಷಣಾ ಸಚಿವರು ಇರ್ತಕ್ಕಂಥ ಇವರನ್ನ ಜೈಶಂಕರ್ ಅವ್ರನ್ನ ತರಬೇಕು ಅಂತೇಳಿ ಎಲ್ಲ ಬೇರೆ ಬೇರೆ ಹೇಳಿದ್ರು. ಈಗ ಬೆಂಗಳೂರಿಗೆ ದಕ್ಷಿಣಕ್ಕೆ ಬರ್ತಾರೆ ಅಂತಕ್ಕಂಥದ್ದಿದೆ. ನಮ್ಮ ಅಭ್ಯರ್ಥಿ ಕೂಡ ಭಾಳ ಸೂಕ್ತವಾದಂಥ, ನಾವು ಕಾಂಗ್ರೆಸ್ಸಲ್ಲಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸರ್. ಇಲ್ಲಿ ಸದಾನಂದ ಗೌಡ್ರಿಗೂ ಕೂಡ ಟಿಕೆಟ್ ಇಲ್ಲ, ಅವ್ರಿಗೂ ಕೂಡ ಅವರು ನನಗೆ ಬೇಡ ಹೇಳಿದ್ದಾರೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಅವ್ರು ಬೇಡ ಅಂತ ಹೇಳೋದಕ್ಕಾಗಲ್ಲ. ಸೊ ಹೀಗೆ ಹತ್ತು ಹಲವಾರು ಜನರಿಗೆ ನಾನು ಸೋಲ್ತಾರೆ ಅಂತೇಳಿ ರಿಪೋರ್ಟ್ ಹೋಗಿದೆ ಅವ್ರಿಗೇನೆ. ಅವ್ರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಇಲ್ಲಿ ಇವರು ಹೇಳ್ತಾರೆ, ಯಾರು ವಿಜಯೇಂದ್ರ ಅವರು ಹೇಳ್ತಾರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ. ಪ್ರೈಮ್ ಮಿನಿಸ್ಟರ್ ಟೇಬಲ್ಗೆ ಹನ್ನೊಂದು sitting M L A M ಪಿಗಳು ಸೋಲ್ತಾರೆ ಅಂತ ಹೇಳ್ತಾ ಅಂದರೆ ಇನ್ನು ಒಂದು ಡಿ ಕೆ ಸುರೇಶ್ ಅವರು ಇರೋದು, ಸುಮಲತಾ ಅವರು ಇರೋದು, ಮತ್ತು ಹಾಸನ್ದು. ಸೊ ಎಲ್ಲ ಕಾರಣಗಳಿಂದ ಈಗ ಆಗಲೇ ಅರ್ಧಕ್ಕರ್ಧ ಇಲ್ವಲ್ಲ ನೀವು, ಹದಿನಾಲ್ಕು ಆಯಿತು, ಅರ್ಧಕ್ಕರ್ಧ ನೀವು ಇಲ್ಲಾಂದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎಲ್ಲಿ ಗೆಲ್ತೀರಿ? ನಾನು ಅದಕ್ಕೆ ಹೇಳ್ತೀನಿ, ಫಸ್ಟ್ ಮತದಾರನಿಗೆ ಗೌರವ ಕೊಡೋದನ್ನು ಕಲ್ತ್ಕೊ. ನಾವು ಏನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅದು ಮಾಡಬೇಕು. ಈ ಎಲ್ಲ ಕಾರಣಗಳಿಂದ ತಾವುಗಳು ಕುದುರೆ ಮೇಲೆ ಕುಳಿತಿದ್ದೀವಿ ಅಂತ ಹೇಳಬೇಡಿ.
ಹೆಂಗೆ ಬೀಳ್ತೀವಿ ಅದೇ ಥರ ನೀವು ಬೀಳ್ತಕ್ಕಂಥದ್ದಿದೆ. ಮೋದಿಯವರ ಹತ್ತು ವರ್ಷದ ಆಡಳಿತ ಸಾಕು ಅಂತಕ್ಕಂಥದ್ದು ನಿಮ್ಮ ವಿಶ್ವ ಇವರೇ ಹೇಳ್ತಾ ಇದ್ದಾರೆ ಸಾಕು. ಮತ್ತು ವಿ ಎಚ್ ಪಿನವರು ನನಗೆ ಒಂದು ನ್ಯೂಸನ್ನು ಫಾಲೋ ಅಪ್ ಮಾಡಿದೆ, ಹೇಳ್ತಾರೆ ನ್ಯೂಸ್, ಆದರೆ ರಾಜಕೀಯವಾಗಿ ನಾವು ಅದನ್ನು ಬಳಸ್ಕೊಳ್ಬಾರ್ದು ಅನ್ನೋದನ್ನು ಕೂಡ ಭಾಳ ಚೆನ್ನಾಗಿ ವಿ ಎಚ್ ಪಿ ಅವರು ನಿಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಾವು ಬ ಭರವಸೆ ಕೊಟ್ಟಿದ್ವಿ, ಕಟ್ಟಿದ್ದೀವಿ, ಅಷ್ಟು ಬಿಟ್ಟರೆ ನಾವು ಕಟ್ಟಾಗೋಗಿದೆ ನಮ್ಮದೇ ಬ ರಾಮ ಮಂದಿರ ಅಂತಕ್ಕಂಥದ್ದು ಹೇಳಬಾರ್ದಿತ್ತು. ಪ್ರಧಾನ ಅಂದರೆ ಅಲ್ಲಿಗೆ ಲೆಕ್ಕ ಏನಪ್ಪ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿಗಳು ಆ ಒಂದು ರಾಮ ಮಂದಿರನ ಉದ್ಘಾಟನೆ ಮಾಡಿರೋದನ್ನು ಸರ್.